ಹರೇ ಶ್ರೀನಿವಾಸ. ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತಮ್ಮ. ತಮಗೆ ಹರಿಕಥಾಮೃತ ಸಾರದಲ್ಲಿ ಸಕಲ ದುರಿತ ನಿವಾರಣಾ ಸಂಧಿ 22ನೇ ಸಂಧಿಯಲ್ಲಿ ತಮಗೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ತಯಾರಾಗಿದ್ದೀರಾ? ತಮ್ಮ ಹೆಸರನ್ನು ಹೇಳ್ಬಿಡಿ.
ಪದ್ಮಿನಿ ರಾಘವೇಂದ್ರರಾವ್.
ಜೋರಾಗಮ್ಮ, ಆರಾಮಾಗಿ, ಫಸ್ಟ್ ಕ್ಲಾಸಾಗಿ.
ಪದ್ಮಿನಿ ರಾಘವೇಂದ್ರರಾವ್.
ಪದ್ಮಿನಿ ರಾಘವೇಂದ್ರ, ಓಕೆ. ತಮಗೆ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡ್ಬೋದಾ? ಪ್ರಾಣಮಯ ಕೋಶದ ಅಂತರ್ಗತ ಇರುವ ಭಗವದ್ ರೂಪ ಯಾವುದು? ಪ್ರಾಣಮಯ ಕೋಶದ ಅಂತರ್ಗತ ಇರುವ ಭಗವದ್ ರೂಪವು ಯಾವುದು?
ಪ್ರಾಣಮಯ ನಾಮಕನು.
ಬಂದೇ ಬಿಟ್ಟಿದೆ ಪ್ರಶ್ನೆಯಲ್ಲೇ ಉತ್ತರ ಬಂದ್ಬಿಟ್ಟಿದೆ.
ಪ್ರಾಣಮಯ ನಾಮಕನು.
ಪ್ರಾಣಮಯ ನಾಮಕನ ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ ತಮಗೆ, ಯಾರ ಜಾರತ್ವಕ್ಕೆ ಪರಮಾತ್ಮನು ಒಲಿದನು? ಯಾರ ಜಾರತ್ವಕ್ಕೆ ಪರಮಾತ್ಮನು ಒಲಿದನು?
ಗೋಪಿಕಾ ಸ್ತ್ರೀಯರ ಜಾರತ್ವಕ್ಕೆ ಪರಮಾತ್ಮನು ಒಲಿದನು.
ಸರಿ ಇದೇನೋ ಚೂರು ಜೋರಾಗಿ ಹೇಳ್ಬಿಡ್ತೀರಾ? ಹಾಂ, ಹೇಳಿ.
ಗೋಪಿಕಾ ಸ್ತ್ರೀಯರಕ್ಕೆ ಜಾರತ್ವಕ್ಕೆ ಪರಮಾತ್ಮನು ಒಲಿದನು.
ಒಲಿದನು ಸರಿಯಾದ ಉತ್ತರ. ಗೋಪಿಕಾ ಸ್ತ್ರೀಯರ ಜಾರತ್ವಕ್ಕೆ. ಓಕೆ. ತಾವು ಏನು ಮಾಡ್ಕೊಂಡಿದ್ದೀರಿ?
ಗೃಹಿಣಿ.
ಗೃಹಿಣಿ, ಮತ್ತೇನೂ ಇಲ್ಲ. ಈ ಸಂಘಕ್ಕೆ ಬರ್ತಾ ಇರ್ತೀರಿ ಮತ್ತು ಎಲ್ಲರ ಜೊತೆಗೆ ಏನು ಕಾರ್ಯಕ್ರಮ ಇರಲಿ, ಎಲ್ಲರ ಕಾಂಪಿಟೇಷನ್ ಇರಲಿ, ಇದಿರಲಿ, ಎಲ್ಲದಕ್ಕೂ ಹೋಗ್ತೀರಾ.
ಬರ್ತದೆ.
ಓಕೆ. ಈಗ ನಾನು ನಿಮಗೆ ಮೂರನೇ ಪ್ರಶ್ನೆಯನ್ನು ಕೇಳ್ಬೋದಾ? ಬಲಿಚಕ್ರವರ್ತಿಯು ಯಾರ ಕಿರೀಟವನ್ನು ಕದ್ದೊಯ್ದನು? ಬಲಿಚಕ್ರವರ್ತಿಯು ಯಾರ ಕಿರೀಟವನ್ನು ಕದ್ದೊಯ್ದನು?
ಶ್ವೇತದೀಪದಲ್ಲಿ ನಿದ್ರೆ ಮಾಡುವವನಂತೆ ನಟಿಸುತ್ತಿದ್ದ ಶ್ರೀ ವಾಸುದೇವನ ರೂಪ ಕಿರೀಟವನ್ನು ಬಲಿಚಕ್ರವರ್ತಿ ಕದ್ದೊಯ್ದನು.
ವಾಸುದೇವ ರೂಪಿ ಪರಮಾತ್ಮನ ಕಿರೀಟವನ್ನು ಕದ್ದೊಯ್ದನು ಸರಿಯಾದ ಉತ್ತರ. ಬಲಿಚಕ್ರವರ್ತಿ ಕಿರೀಟವನ್ನು ತಗೊಂಡು ಹೋಗ್ತಾನೆ. ಯಾರ ಕಿರೀಟವನ್ನು ತಗೊಂಡು ಹೋದ ಅಂತ ಇಲ್ಲಿ ಕೇಳಿದಾಗ, ಶ್ವೇತದ್ವೀಪದಲ್ಲಿ ನಿದ್ರೆ ಮಾಡುವವನಂತೆ ನಟಿಸುತ್ತಿದ್ದ.
ನಟಿಸುತ್ತಿರುವ.
ಯಾಕೆಂದ್ರೆ ಅವನಿಗೇನು ನಿದ್ದೆ ಇಲ್ಲ, ಏನಿಲ್ಲ, ನಿದ್ದೆ ಇಲ್ಲ, ನೀರಡಿಕಿಲ್ಲ, ನಟಿಸುತ್ತಿದ್ದ ಶ್ರೀ ವಾಸುದೇವ ರೂಪಿ ಪರಮಾತ್ಮನ ಕಿರೀಟವನ್ನು ಕದ್ದೊಯ್ದನು. ಆಮೇಲೆ ಅದನ್ನು ಎಲ್ಲಿ ಕೊಟ್ರ, ಎಲ್ಲಿ ಹಾಕದ? ಹೋಗ್ತಾ ಇರ್ತಾನೆ ಕೃಷ್ಣಾವತಾರ ಆಗಲೇ, ಇವಂದನೇ ಪರಮಾತ್ಮಂದು ಕೃಷ್ಣಾವತಾರ ಹೋಗ್ತಾ ಇರ್ತಾನೆ. ಅಲ್ಲಿ ಪುಟ್ಟ ಹುಡುಗ ಕೃಷ್ಣಾವತಾರದಲ್ಲಿ. ಆವಾಗ ಏನು ಮಾಡ್ತಾನೆ, ಅದನ್ನು ಓ ಇಲ್ಲೇ ಇದ್ದಾನೆ ಪರಮಾತ್ಮ, ಅಲ್ಲಿವರೆಗೂ ಯಾಕೆ ಹೋಗ್ಬೇಕು ಅಂತ ಅಲ್ಲಿ ಹಾಕ್ಬಿಡ್ತಾನೆ. ಕರೆಕ್ಟಾಗಿ ಕುತ್ಕೊಂಡ್ಬಿಡ್ತಂತದು. ಎಲ್ಲಿ ವಾಸುದೇವ ರೂಪಿ ದೊಡ್ಡ ಒಂದು ಏನೋ ಅಗಾಧವಾದಂಥ ರೂಪವನ್ನು ತೊಗೊಂಡಿರ್ತಾನೆ, ಒಂದು ಮಲಗಿರ್ತಾನೆ, ಇಷ್ಟ ಅಂಗುಲ, ಇಷ್ಟು ಇದು, ಇಷ್ಟು ಯೋಜನದು ಇದರಲ್ಲಿ ಮಲಗಿರ್ತಾನೆ. ಅಂಥ ಕಿರೀಟ ಈ ಪುಟ್ಟ ಕೃಷ್ಣನ ಇದಕ್ಕೆ ಕುತ್ಕೊಂಡ್ಬಿಡ್ತಾನೆ. ಅಂದ್ರೆ ಏನು, ಇಬ್ಬರು ಒಂದೇ ಅಂತ ಅಲ್ವಾ, ಅದೇ ಅವತಾರ ಅಂತ.
ಇನ್ನು ಕೊನೆಯ ಪ್ರಶ್ನೆ ತಮಗೆ. ಮಂಡೆ ಒಡೆದುಕೊಂಡು ಭಕ್ತನನ್ನು ಸಲುಹಿದವರು ಯಾರು? ಮಂಡೆ, ಓ ರೆಡಿಯಾಗಿದ್ದೀರಿ. ಮಂಡೆ ಒಡೆದುಕೊಂಡು ಭಕ್ತನನ್ನು ಸಲಹಿದವರು ಯಾರು?
ಶ್ರೀನಿವಾಸ ಸಲಹಿದನು.
ಶ್ರೀನಿವಾಸನ. ತನ್ನ ತಲೆ ಒಡ್ಕೊಂಡು ಭಕ್ತನನ್ನು ಕಾಪಾಡ್ತಾನೆ. ನೆತ್ತಿಯ ಒಡಕೊಂಡು ಭಕ್ತನ ಸಲಹಿದ ಕೋಲು ಕೋಲನ ಕೋಲೆ, ಕೋಲು ಕೋಲನ್ನ ಕೋಲೆ, ಮುತ್ತಿನ ಕೋಲು ಕೋಲನ್ನ ಕೋಲೆ, ಕೋಲ ನಡೋಣ ಬನ್ನಿ ಬಾಲ ವೆಂಕಟಪತಿ ಲೀಲೆ ಕೊಂಡಾಡುತ್ತಲೀ, ಭವರೋಗದ ವೈದ್ಯ ತಾನೆನಿಸುವನು ಗುರುವ ಕರೆದ, ಅವನಿಂದ ತಲೆ ಗಾಯವ ಕಳೆದನು ಕೋಲು ಕೋಲನ ಕೋಲೆ. ಕಪಟ ನಾಟಕ ಸೂತ್ರಧಾರಿಯಾದಂಥ ಪರಮಾತ್ಮ ಏನು ಮಾಡ್ತಾನೆ, ತನ್ನ ಒಂದು ತನಗೂ ಏಟಾಗಿದೆ, ತನಗೂ 7 ತಾಳೆ ಎತ್ತರದಲ್ಲಿ ರಕ್ತ ಚಿಮ್ಮಿತು, ಅದೆಲ್ಲ ಹೇಳ್ತಾರಲ್ವ ಶ್ರೀನಿವಾಸ ಕಲ್ಯಾಣದಲ್ಲಿ ಬರ್ತಕ್ಕಂಥದ್ದು. ಅದಕ್ಕೆ ತಾನು ಮಂಡಿ ಒಡ್ಕೊಂಡು ಭಕ್ತನನ್ನು ಕಾಪಾಡಿದ ಅಂತ ಹೇಳ್ತಾರೆ. ತಾವು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ನಮ್ಮೊಂದಿಗೆ ಈ ಒಂದು ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಭಾಗಗೊಂಡಿದ್ದಕ್ಕೆ ತಮಗೆ ಅನಂತ ಅನಂತ ಧನ್ಯವಾದಗಳು.
ಮೂರು ಯುಗದಲ್ಲಿ ಮೂಲ ರೂಪನು ಸೂರಿಗಳ ಸಂತೈಸಿ ದಿತಿಯ ಕುಮಾರಕರ ಸಂಹರಿಸಿ ಧರ್ಮವನುಳುಹಬೇಕೆಂದು ಕಾರುಣಿಕ ಭೂಮಿಯೊಳು ನಿಜ ಪರಿವಾರ ಸಹಿತವತರಿಸಿ ಬಹುವಿಧ ತೋರಿದನು ನರವತ್ ಪ್ರವೃತ್ತಿಯ ಸಕಲ ಚೇತನಕ್ಕೆ. ಕಾರಣಾಹ್ವಯ ಪ್ರಕೃತಿಯೊಳಗಿದ್ದಾರಧಿಕ 18 ತತ್ವವ ತಾರಚಿಸಿ ತದ್ರೂಪ ತನ್ನ ಮಂಗಳನೆ ಧರಿಸಿ ನೀರಜ ಭವಾಂಡವನು ನಿರ್ಮಿಸಿ ಕಾರುಣಿಕ ಕಾರ್ಯಾಖ್ಯ ರೂಪದಿ ತೋರುವನು ಸಹಜಾಹಿತಾಚಲಗಳಲ್ಲಿ ಪ್ರತಿದಿನದಿ. ಜೀವರಂತರ್ಯಾಮಿ ಅಂಶಿಕಳೇ ವರಗಳೊಳಗಿಂದ್ರಿಯಗಳಲ್ಲಿ ತಾವಿಹಾರವಗೈವುತನು ದಿನ ಅಂಶನಾಮದಲ್ಲಿ. ಈ ವಿಷಯಗಳನುಂಡು ಸುಖಮಯ ಈವ ಸುಖ ಸಂಸಾರ ದುಃಖವ ದೇವ ಮಾನವ ದಾನವರಿಗ ವಿರತ ಸುಧಾಮ ಸಖ. ದೇಶ ದೇಶವ ಸುತ್ತಿ ದೇಹಾಯಾಸಗೊಳಿಸದೆ ಕಾಮ್ಯ ಕರ್ಮ ದುರಾಸೆಗೊಳಗಾಗದಲೆ ಬ್ರಹ್ಮಾದ್ಯಖಿಳ ಚೇತನರು. ಭೂಸಲಿಲ ಪಾವಕ ಸಮೀರಾಕಾಶ ಮೊದಲಾದಖಿಳ ತತ್ವ ಪರೇಶಗಿವಧಿಷ್ಠಾನವೆಂದರಿದರ್ಚಿಸನವರತ.
ಎರಡು ವಿಧದಲ್ಲಿ ಲೋಕದೊಳು ಜೀವರುಗಳಿಪ್ಪರು ಸಂತತ ಕ್ಷರಕ್ಷರ ವಿಲಿಂಗ ಸಲಿಂಗ ಸೃಜ್ಯ ಸೃಜ್ಯ ಭೇದದಲ್ಲಿ. ಕರೆಸುವುದು ಜಡ ಪ್ರಕೃತಿ ಪ್ರಣವಾಕ್ಷರ ಮಹದಣು ಕಾಲನಾಮದಿ ಹರಿಸಹಿತ ಭೇದಗಳ ಪಂಚಕ ಸ್ಮರಿಸು ಸರ್ವತ್ರ. ಜೀವ ಜೀವರ ಭೇದ ಜಡ ಜಡ ಜೀವ ಜಡಗಳ ಭೇದ ಪರಮನು ಜೀವ ಜಡ ಸುವಿಲಕ್ಷಣನು ಎಂದರಿದು ನಿತ್ಯದಲ್ಲಿ. ಈ ವಿರಿಂಚಾಂಡದಲ್ಲಿ ಎಲ್ಲ ಠಾವಿನಲಿ ತಿಳಿದೈದು ಭೇದ ಕಳೇವರದೊಳರಿತಚ್ಚುತನ ಪದ ಐದು ಶೀಘ್ರದಲ್ಲಿ. ಆದಿಯಲಿ ಕ್ಷರಾಕ್ಷರಾಖ್ಯ ದ್ವೇಧ ಅಕ್ಷರದೊಳು ರಮ ಮಧುಸೂದನರು ಕ್ಷರಗಳೊಳು ಪ್ರಕೃತಿ ಪ್ರಣವ ಕಾಲಗಳು. ವೇದ ಮುಖ್ಯ ತೃಣಾಂತ ಜೀವರ ಭೇದಗಳ ನರಿತೀ ರಹಸ್ಯವ ಬೋಧಿಸದೆ ಮಂದರಿಗೆ ಸರ್ವತ್ರದಲ್ಲಿ ಚಿಂತಿಪುದು. ದೀಪದಿಂ ದೀಪಗಳು ಪೊರಮಟಾಪಣಾಲಯ ಗತತಿಮಿರಗಳ್ ತಾಪರಿಹರ ಗೈಸಿ ತದ್ಗತ ಪದಾರ್ಥ ತೋರ್ಪಂತೆ. ಸೌಪರಣಿವರ ವಹನ ತಾ ಬಹುರೂಪನಾಮದಿ ಎಲ್ಲ ಕಡೆಯಲಿ ವ್ಯಾಪಿಸಿದ್ದು ಯಥೇಷ್ಟ ಮಹಿಮೆಯ ತೋರ್ಪ ತಿಳಿಸದಲೇ. ನಳಿನ ಮಿತ್ರಗೆ ಇಂದ್ರಧನು ಪ್ರತಿಫಲಿಸುವಂತೆ ಜಗತ್ರಯವು ಕಂಗೊಳಿಪುದನುಪಾಧಿಯಲಿ ಪ್ರತಿಬಿಂಬ ಹೊಯದಿ ಹರಿಗೆ. ತಿಳಿಯ ತ್ರಿಕಕುದ್ಧಾಮನತಿ ಮಂಗಳ ಸ್ವರೂಪವ ಸರ್ವಠಾವಿಲಿ ಪೊಳೆವ ಹೃದಯಕ್ಕೆ ಪ್ರತಿ ದಿವಸ ಪ್ರಹ್ಲಾದ ಪೋಷಕನು. ರಸವಿಶೇಷದೊಳತಿ ವಿಮಲಸಿತ ವಸನ ತೋಯಿಸಿ ಅಗ್ನಿಯೊಳಗಿಡೆ ಪಸರಿಸುವುದು ಪ್ರಕಾಶನ ಸುಗುಂದದಲೆ ಸರ್ವತ್ರ. ತ್ರಿಶಿರದೂಷಣ ವೈರಿ ಭಕ್ತಿ ಸುರಸದಿ ತೋಯ್ದ ಮಹಾತ್ಮರನು ಬಾಧಿಸವು ಭವದೊಳಗಿದ್ದರೆಯು ಸರಿ ದುರಿತ ರಾಶಿಗಳು. ವಾರಿನಿಧಿಯೊಳಗಖಿಳ ನದಿಗಳು ಬೇರೆ ಬೇರೆ ನಿರಂತರದಲ್ಲಿ ವಿಹಾರಗೈವುತ ಪರಮ ಮೋದದಲಿಪ್ಪತೆರನಂತೆ. ಮೂರು ಗುಣಗಳ ಮಾನಿಯನಿಸುವ ಶ್ರೀರಮಾರೂಪಗಳು ಹರಿಯಲಿ ತೋರುತಿಪ್ಪವು ಸರ್ವಕಾಲದಿ ಸಮರಹಿತವೆನಿಸಿ.
ಕೋಕನದ ಸಖನುದಯ ಘೂಕಾಲೋಕನಕ್ಕೆ ಸೊಗಸದಿರೆ ಭಾಸ್ಕರ ತಾಕಳಂಕನೆ ಈ ಕೃತಿಪತಿ ಜಗನ್ನಾಥನಿರೇ. ಸ್ವೀಕರಿಸಿ ಸುಖ ಬಡಲರಿಯದ ವಿವೇಕಿಗಳು ನಿಂದಿಸಿದರೇನಹು ದೀಕವಿತ್ವವ ಕೇಳಿ ಸುಖ ಬಡದಿಹರೆ ಕೋವಿದರು. ಚೇತನಾಚೇತನಗಳಲ್ಲಿ ಗುರು ಮಾತರಿಶ್ವಾಂತರ್ಗತ ಜಗನ್ನಾಥ ವಿಠ್ಠಲ ನಿರಂತರದಿ ವ್ಯಾಪಿಸಿ ತಿಳಿಸಿಕೊಳ್ಳದೆ ಕಾತುರವ ಪುಟ್ಟಿಸಿ ವಿಷಯದಲ್ಲಿ ಯಾತುಧಾನರ ಮೋಹಿಸುವ ನಿರ್ಭೀತ ನಿತ್ಯಾನಂದಮಯ ನಿರ್ದೋಷ ನಿರವದ್ಯ ನಿರ್ಭೀತ ನಿತ್ಯಾನಂದಮಯ ನಿರ್ದೋಷ ನಿರವದ್ಯ.